ಇತ್ತೀಚಿನ ದಿನಗಳಲ್ಲಂತೂ ಜಾನ್ವಿ ಮತ್ತೆ ಜಯಂತ್ ಹೊಂದಾಣಿಕೆ ಆಗಿರ್ಬೋದು, ನಡವಳಿಕೆ ಎಲ್ರಿಗೂ ಕೂಡ ಇಷ್ಟವಾಗ್ತಿದೆ. ಅತ್ಯುತ್ತಮವಾದಂತಹ ಜೋಡಿ ಅನ್ಸ್ಕೊಂಡಿದ್ದಾರೆ. ಜಾನ್ವಿ ಪಾತ್ರವನ್ನ ನಿಭಾಯಿಸ್ತಾ ಇರುವುದು ಚಂದನ ಅಂತ. ಇನ್ನ ಜಯಂತ್ ಪಾತ್ರವನ್ನ ಮಾಡ್ತಿರುವಂತ ಈ ನಟನ ಹೆಸರು ದೀಪಕ್ ಅಂತ. ಇದಕ್ಕೂ ಮುನ್ನ ಬೇರೆ ಬೇರೆ ಧಾರಾವಾಹಿಗಳ ಮೂಲಕವೂ ಕೂಡ ಇವರು ಚಿರಪರಿಚಯ. ಇಬ್ರು ಕೂಡ ಮುಂಚೆನೆ ಫೇಮಸ್ ಆದಂತವ್ರು. ಈಗ ಸದ್ಯಕ್ಕೆ ಅತ್ಯುತ್ತಮವಾದಂತ ರೇಟಿಂಗ್ ಪಡೆದುಕೊಂಡಿರುವಂತ ಧಾರಾವಾಹಿಯಲ್ಲಿ ಸೂಪರ್ ಆಗಿ ನಡೆಸ್ತಾ ಇದ್ದಾರೆ. ಹೀರೋ ಹೀರೋಯಿನ್ ಆಗಿ ಮುಂದುವರಿಯುತ್ತಿದ್ದಾರೆ. ಜನರಂತೂ ಇವರನ್ನ ಎಲ್ಲೇ ಹೋದ್ರು ಜಾನ್ವಿ ಮತ್ತೆ ಜಯಂತ್ ಅಂತಾನೆ ಗುರ್ತಿಡಿತಾರೆ. ಜಯಂತ್ಗಂತೂ ಯಾವಾಗ್ಲೂ ಕೂಡ ಯಾಕೆ ಜಾನ್ವಿನ ಅಷ್ಟೊಂದು ಅನುಮಾನ ಪಡ್ತೀರಾ ಹಾಗೆ ಹೇಗೆ ಅಂತ ಹೊರಗಡೆ ಅಭಿಮಾನಿಗಳು ಸಿಕ್ಕಾಗೆಲ್ಲ ಪ್ರಶ್ನೆ ಮಾಡ್ತಾರೆ. ಸೊ ಅಷ್ಟರ ಮಟ್ಟಿಗೆ ಜನರು ತುಂಬಾನೇ ಗಾಢವ ಅಂದ್ರೆ ತುಂಬಾನೇ ಆಳವಾಗಿ ಒಂದು ಧಾರಾವಾಹಿನ ಇಷ್ಟಪಡಕ್ಕೆ ಶುರು ಮಾಡಿದ್ದಾರೆ. ಸೊ ಜಯಂತ್ಗಂತೂ ತುಂಬಾನೇ ಖುಷಿ ಇದೆ. ಅಂದ್ರೆ ದೀಪಕ್ ಅವರು ತುಂಬಾನೇ ರಂಗಭೂಮಿ ಕಲಾವಿದರು, ಈಗಲೂ ಕೂಡ ನಾಟಕಗಳನ್ನ ಮಾಡ್ತಾ ಇರ್ತಾರೆ. ಉತ್ತಮವಾದಂತ ವೇದಿಕೆಗಳು ಕೂಡ ಮತ್ತೆ ಅವಕಾಶಗಳು ಕೂಡ ದೀಪಕ್ ಅವರಿಗೆ ಸಿಗ್ತಾ ಇದೆ. ರಿಯಲ್ ಲೈಫ್ ನಲ್ಲಿ ಒಂದು ಜೋಡಿ ಒಂದಾದ್ರೆ ಚೆನ್ನಾಗಿರುತ್ತೆ ಅನ್ನುವುದು ಅಭಿಮಾನಿಗಳ ಆಸೆ. ಇವರ ಒಂದು ಧಾರಾವಾಹಿಗಳನ್ನ ನೋಡಿ ಅಭಿಮಾನಿಗಳು ತುಂಬಾನೇ ಇಷ್ಟಪಟ್ಟಿದ್ದಾರೆ, ಇಂಪ್ರೆಸ್ ಆಗಿದ್ದಾರೆ. ಹೀಗಾಗಿ ಸಾಕಷ್ಟು ಕಮೆಂಟ್ಸ್ ಗಳು ಬರ್ತಾನೆ ಇರುತ್ತೆ, ನಿಮ್ಮ ಜೋಡಿ ಸೂಪರ್ ಆಗಿದೆ, ಕ್ಯೂಟ್ ಕಪಲ್ ಒಂದಾಗಿ ಅಂತೆಲ್ಲ ಸಾಕಷ್ಟು ಜನರು ಇಷ್ಟಪಡ್ತಿರ್ತಾರೆ. ಆದ್ರೆ ಒಂದು ಜೋಡಿ ಯಾವಾಗ್ಲೂ ಫ್ರೆಂಡ್ಸ್ ಆಗಿರೋಕೆನೆ ಇಷ್ಟಪಡ್ತಾರೆ. ಅತ್ಯುತ್ತಮವಾಗಿ ಮುಂದೆನೂ ಕೂಡ ನಟಿಸ್ತಾರೆ. ಈ ಒಂದು ಜೋಡಿಗೆ ಅವಾರ್ಡ್ ಅಂದ್ರೆ ಜಿ ಕುಟುಂಬ ಅವಾರ್ಡ್ ಬರುತ್ತಲ್ಲ, ಅದರಲ್ಲಿ ಅವಾರ್ಡ್ ಫಂಕ್ಷನ್ ಅಲ್ಲಿ ಅವಾರ್ಡ್ ಸಿಗೋದು ಗ್ಯಾರಂಟಿ. ಸೂಪರ್ ಜೋಡಿ, ಕಿರುತೆರೆಯ one of the cute couple, top couple ಆಗಿದ್ದಾರೆ. ಪ್ರತಿಯೊಬ್ಬರು ಕೂಡ ಇಷ್ಟಪಡ್ತಾರೆ. ಸೊ ಅಷ್ಟರ ಮಟ್ಟಿಗೆ ಒಂದು ಧಾರಾವಾಹಿ ಕತೆ ಕೂಡ ಸಾಗುತ್ತಿದೆ. ವಿಭಿನ್ನವಾದಂತ ಟ್ವಿಸ್ಟ್ ಗಳು ಮುಂದೆನೂ ಕೂಡ ಬರುತ್ತೆ. ಜಾನ್ವಿಯನ್ನ ಕರ್ಕೊಂಡು ತವರು ಮನೆಗೆ ಬಂದು ಹೋಗಿದ್ದಾನೆ ಜಯಂತ್. ಸೊ ಮತ್ತೆ ಯಾವಾಗ ಬರ್ತಾನೆ, ಏನ್ ಟ್ವಿಸ್ಟ್ ಆಗುತ್ತೆ ಮುಂದಿನ ದಿನ ಅಂತ ಕಾದು ನೋಡ್ಬೇಕಿದೆ. ನೀವು ಕೂಡ ನೋಡ್ತಾ ಇದ್ದೀರಾ, ನಿಮ್ಮ ಒಂದು ಅನಿಸಿಕೆನ ತಪ್ಪದೆ ತಿಳಿಸಿ.